You are a celebrity Vanu. ನಾನು ಅವ್ರನ್ನ VP ಅಂತ ಕರಿತೀನಿ ಶಾರ್ಟ್ ಫಾರ್ಮಲ್ಲಿ, ವನು ಪಾಟೀಲ್. ಅದೊಂಥರ VP VP ಆಗಿದೆ, VIP ಥರ ಇದ್ದಾರೆ ಅವ್ರೀಗ ಅಂತ. ಇಂಥ ವನು ಪಾಟೀಲ್ ನನಗೆ ಇನ್ನೂ ಪ್ರೌಡ್ ಫೀಲ್ ಅನಿಸಿದ್ದು, ಆಕೆಗೆ ಕನ್ನಡ ಸಿನಿಮಾ ಜಗತ್ತು ಕೈ ಬೀಸಿ ಕರೆಯುತ್ತೆ, ಒಂದು ಸಿನಿಮಾಗೆ ನಾಯಕಿ ಆಗ್ತಾರೆ. Can you imagine? ಯಾವುದೋ ಸಣ್ಣ ಹಳ್ಳಿ, ಆ ಸಣ್ಣ ಹಳ್ಳಿಯಲ್ಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಒಬ್ಬ ಹೆಣ್ಣುಮಗಳು, ಜೀವನದ ಕಷ್ಟ ಸುಖಗಳನ್ನು ಬಲ್ಲವಳು, ಆಕೆಗೆ ಸಿನಿಮಾ ಇಂಡಸ್ಟ್ರಿ ಕೈ ಬೀಸಿ ಕರೆಯುತ್ತೆ. Vanu Patil, what an achievement ಇದು.
ಏನೋ ಸರ್, ಅಚೀವ್ಮೆಂಟ್ ಅನ್ನೋಗಿನ್ನ ನನಗೆ ನಾನು ಥ್ಯಾಂಕ್ಫುಲ್ ಹೇಳಬೇಕು ನಮ್ಮ ಡೈರೆಕ್ಟರ್ ಸರ್ ಮಲ್ಲಿಕ್ ಸರ್ಗೆ. ನನ್ನ ಫೇಸ್ಬುಕ್ಕಲ್ಲಿ ಯೂಟ್ಯೂಬ್ನ ಹಂಗೆ ಫೇಸ್ಬುಕ್ಕಲ್ಲಿ ನಂದು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿಕೊಂಡು ಲಂಗ ದಾವಣಿ ಹಾಕೊಂಡಿರೋ ವೀಡಿಯೋಸ್ ನೋಡಿ ನನಗೆ ಅವ್ರು ಅಪ್ರೋಚ್ ಮಾಡಿದ್ದು.
ಓ, ನೀವು ಹಂಗೆ ನೋಡೇ ನೀವು ಪರಿಚಯ ಆಗಿ ಡೈರೆಕ್ಟರ್ ಕರೆದಿರೋದ ನಿಮ್ಮನ್ನ?
ಹಾಂ ಸರ್, ಹಾಂ ಹಾಂ, ನನ್ನ ಆ ವಿಡಿಯೋಸ್ ನೋಡಿ ಇದೇ ಹುಡುಗಿನ ಕಿ ಪರ್ಫೆಕ್ಟ್ ಮ್ಯಾಚ್ ಅಕ್ಕಾಳು ಅಂತ.
ಭಲೆ ಭಲೆ. ಓಕೆ, ನೆನಪಿದೆಯಾ ನಿಮ್ಗೆ ಫೋನ್ ಮಾಡಿದಾಗ ಏನಾಯಿತು ಅಂತ? ಏನಾಯ್ತು ಫೋನ್ ಬಂತು?
ಸೊ ಮೊದಲು ನನಗೆ ಎಲ್ಲ ಮಲ್ಲ ಬಾಗಲಕೋಟ್ ಸರಿಂದ ಫೋನ್ ಬರ್ತಿತ್ತು.
ಹಾಂ,
ಯಾವುದೇ ಮೂವಿ ಬಂದರೂ ಫಸ್ಟ್ ನಂಗೆ ಮಲ್ಲ ಸರ್ ಕಾಲ್ ಮಾಡಿ, ಹಿಂಗೆ ಹಿಂಗೆ ಐತ್ರಿ ಒಂದು ಮೇಡಮ ಮಾಡ್ತೀರೇನ್ರಿ? ಹಾಂ ಸರ್ ಕೇಳ್ತೀನಿ ರೀ ಸರ್ ಅಂತಂದು ಹೋಗಿ ಸರಿಗೆ ಮಾತಾಡಿದೆ. ಹಿಂಗವ ಹುಬ್ಬಳ್ಳಿಗೆ ಬರಾತೆ ನಾನು, ಬಾ ಒಂದು ಸ್ವಲ್ಪ ಮಾತಾಡ್ಬೇಕು ಅಂತಂದ್ರೆ ಮಲ್ಲಿಕ್ ಸರ್ ಅಂದ್ರೆ, ಹಾಂ ಸರಿ ಸರ್ ಬರ್ತೀನಿ ರೀ ಅಂತಂದೆ. ನೋ ಆಡಿಷನ್ ನಥಿಂಗ್. ಹೋದೆ, ಸರ್ ಹತ್ರ ಕೂತ್ಕೊಂಡೆ, ಹಿಂಗೆ ಹಿಂಗೆ ಕ್ಯಾರೆಕ್ಟರ್ ಐತವ, ಹಿಂಗೆ ಹಿಂಗೆ ನೀ ಮಾಡ್ಬೇಕು ಬರ್ತೀ ಅಂತ ಕೇಳಿದ್ರಿ ಸರ್. ನಾನು ಸರ್ ಒಂದು ನಂಗೆ ಟೈಮ್ ಕೊಡ್ರಿ, ನಾ ಹೇಳ್ತೀನಿ ನಿಮ್ಗೆ ಅಂತಂದೆ. Because ಅವಾಗ ಮನೆಯೊಳಗೆ ಒಂದು ಮಾತು ಕೇಳಬೇಕಲ್ಲ, ಬಿಟ್ಟಾರಂದ ತಕ್ಷಣ ಏನು ಮಾಡೋಕ್ಕಾಗಿಲ್ಲಲ್ಲ. ಸೊ ಬಂದೆ ಮನೆಗೆ ಕೇಳಿದೆ, ಆಯ್ತು ನಿನ್ನ ಇಷ್ಟ ಅಂತಂತಂದ್ರು. ಕತಿ ನನಗೂ ಇಷ್ಟ ಆಯ್ತು ಸರ್, ನಮ್ಮ ಉತ್ತರ ಕರ್ನಾಟಕದವ್ರು ಮಾಡತ್ತಾರ ಅಂತಂದ್ಮೇಲೆ ನನಗೂ ಒಂಥರ ಪ್ರೌಡ್ ಫೀಲ್ ಆಯ್ತು. ಓಕೆ, ಸ್ವಲ್ಪ ಟೈಮ್ ತೊಗೊಂಡೆ, ಟೈಮ್ ತೊಗೊಂಡು ಆಮೇಲೆ ಓಕೆ ಅಂತ ಹೇಳಿದೆ ಸರ್. ಸರ್ ಹುಲಿ ಬೀರ ಅಂತ.
ಏನು ಸಿನಿಮಾ ಹೆಸರು? ಹುಲಿ ಬೀರ. ಹುಲಿ ಬೀರ ಕನ್ನಡ ಸಿನಿಮಾದ ನಾಯಕಿ ವನು ಪಾಟೀಲ್. ಹೆಸರು ಚೇಂಜ್ ಮಾಡ್ಕೊಂಡ್ರೆ ಏನಾದ್ರು?
ಇಲ್ಲ ಸರ್, ಅದು ವನು ಪಾಟೀಲ್ ಅಂತಾನೆ ಕಂಟಿನ್ಯೂ ಆಯ್ತು ಸರ್ ಹಂಗನೆ.
ವನು ಪಾಟೀಲ್ ಅಂತಾನೆ ಬಂತ? ನೈಸ್. ಯಾವ ಗಾಡ್ ಫಾದರ್ ಇಲ್ಲ, ಯಾವ ದೊಡ್ಡ ಕುಟುಂಬನೂ ಅಲ್ಲ, ಸಿನಿಮಾ ಜಗತ್ತಿಗೆ ಹೊಸ ಹೆಣ್ಮಗಳು, ಅದು ಒಬ್ಬ ಕಾಂಟೆಂಟ್ ಕ್ರಿಯೇಟರ್ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಫೇಮಸ್ ಆಗಿರೋ ಒಂದು ಹೆಣ್ಮಗಳು ಬರ್ತಿದ್ದಾರೆ.
ಹ್ಞೂ ಹ್ಞೂ ಹೊಸದು.
ಸೊ ಯಾರು ಬೇಕಾದರೂ ಟ್ಯಾಲೆಂಟ್ ಇದ್ದವರು ಇಂಡಸ್ಟ್ರಿಗೆ ಬರ್ಬೋದು ಅನ್ಸುತ್ತಾ?
ಹಾಂ ಸರ್, ನಾ ಹೇಳ್ದಲ್ಲ ಸರ್ ಅವಾಗಲೇ, ಆ ಕಲೆ ಅನ್ನೋದನ್ನ ನಿಮ್ಮನ್ನ ಬೆಳೆಸ್ತೈತಿ. ಯಾವುದನ್ನು ಸೈಡ್ ಥಿಂಕ್ ಮಾಡಕ್ಕೆ ಹೋಗ್ಬೇಡ್ರಿ. ನಿನಗೆ ಬ್ಯೂಟಿ ಎಲ್ಲ ರಿಜೆಕ್ಟ್ ಮಾಡಿದ್ರೆ ನೀ ಹಂಗಿರ್ಬೇಕಾಗಿತ್ತು, ನಿಂಗೆ ಕೂದಲೆಲ್ಲ ಹಿಂಗಿರ್ಬೇಕಾಗಿತ್ತು, ಪಿಂಪಲ್ ಎಲ್ಲ ಇರಬಾರ್ದು, ಗ್ಲೋ ಹೋಗೈತಿ. ಕಲೆ ಐತಿ ನಿನ್ನ ಹತ್ರ, ಮುಂದೆ ಹೋಗು ಸಾಕು. ನನಗೂ ಹೇಳ ಸರ್, ಪಿಂಪಲ್ ಆಗೈತಿ, ಮುಖದ ಮೇಲೆ ಸ್ವಲ್ಪ ಗ್ಲೋ ಹೋಗೈತಿ, <laughs> ಹೇರೆಲ್ಲ ಹಿಂಗೈತಿ, ಕರ್ಲಿ ಹೇರ್ ಇರಲಿ, it's okay.
ಏನಂತ?
ನನಗೆ ನನ್ನ ಕಲೆ ಅನ್ನೋ ಸರಸ್ವತಿ ಮೇಲೆ ನಂಬಿಕೆ ಐತಿ, ಅದು ನನ್ನ ಬೆಳೆಸ್ತೈತಿ.
ಸೊ ಅದಕ್ಕೊಂದು ಪಾತ್ರ ಕಾಯ್ತಾ ಇತ್ತು.
ಕಾಯ್ತಾ ಇತ್ತು ಹುಲಿ ಬೀರ ಅನ್ನೋ ಚಿತ್ರ.
ಹಂಗಿದ್ದಿದ್ರೆ ವನು ಪಾಟೀಲ್ ಅವರೇ, ಸರಿತಾ ಅನ್ನುವ ಒಬ್ಬ ಕನ್ನಡದ ನಟಿ ಅಥವಾ ದಕ್ಷಿಣ ಭಾರತದ ಪ್ರಸಿದ್ಧ ನಟಿ ಹೀರೋಯಿನ್ನೇ ಆಗಕ್ಕಾಗ್ತಿರ್ಲಿಲ್ಲ. ಬ್ಯೂಟಿ, ಲುಕ್ಕು, ಫೀಲು ಎಲ್ಲ ಇದ್ದಿದ್ರೆ.
ಲುಕ್ಕು
ಆದ್ರೆ ನೀವಂದ್ರಲ್ಲಾಗ್ಲೆ ಕಲೆ, ಅದಕ್ಕಿರುವಂಥ ಡೆಡಿಕೇಶನ್ನು, ಪರ್ಫಾರ್ಮೆನ್ಸು
ಡೆಡಿಕೇಶನ್ ಅಷ್ಟೇ ಸಾಕು ಸರ್. ನಾನು ಬಿಲೀವ್ ಮಾಡಿರೋದೇ ಅಷ್ಟೇ ಸರ್. ಕೆಲವೊಂದಿಷ್ಟು ಜನ ಹುಡುಗಿರು ಏನು ಮಾಡ್ತಾರೆ ನಾನು ನೋಡೀನಿ ಸರ್, ಪಿಂಪಲ್ ಇದ್ರೆ ಶೂಟಿಗೆ ಬರಲ್ಲ. ನಾನು ನಿನಗೆ ಆ್ಯಕ್ಟಿಂಗ್ ಮಾಡಕ್ಕೆ ಬರ್ತೈತಿ, ನಿನಗೆ ಗೊತ್ತೈತಿ ನಿನ್ನ ಪರ್ಫಾರ್ಮೆನ್ಸ್ ಏನಂತಂದ್ರೆ ಬಂದು ಮಾಡೋಗ, ಜನ ಬೆಳೆಸೇ ಬೆಳೆಸ್ತಾರೆ.
ಹೆಂಗೆ ಫೇಮಸ್ ಆಗೋದು ಸೋಷಿಯಲ್ ಮೀಡಿಯಾದಲ್ಲಿ?
ನೀವು ಫೇಮಸ್ ಅಂತ ಏನೇನು ಹಾಂ ಹಾಂ ನಾನು ಹಾಂ ಸರ್.
ಏನೇನೋ ಟ್ರೈ ಮಾಡ್ತಿರ್ತಾರೆ ಹೆಣ್ಮಕ್ಳು, ಏನೇನೋ ಟ್ರೈ ಮಾಡ್ತಿರ್ತಾರೆ ಹೆಣ್ಮಕ್ಳು. ಇಂಥದ್ದೇ ಅಂತ ಹೇಳಲ್ಲ ನಾನು. 1 2 3 4 ಮಾರ್ಗಗಳು ಮತ್ತು ಅನಿಸಿಕೆಗಳು ಯಾವ್ಯಾವುದೋ ಟ್ರೈ ಮಾಡ್ತಿರ್ತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ಏನು ಹೇಳೋಕೆ ಬಯಸ್ತೀರಿ? ಹೆಂಗೆ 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 ಫೇಮಸ್ ಆಗೋದು?
ನಾನು ಬೇರೆಯವ್ರದೆಲ್ಲ ಹೇಳಲ್ಲ ಸರ್, ನನ್ನ ಪರ್ಸ್ಪೆಕ್ಟಿವ್ ನಾನು ಬಂದಿರೋದು ಹೇಳ್ತೀನಿ. ಕಲೆ ನಂಬ್ಕೊಂಡು ಬಂದೇನ್ರಿ ಸರ್ ನಾನು ಅಷ್ಟೆ.
ಅಲ್ಲ, ಅದಕ್ಕೇನಾದರೂ ಸೂತ್ರ ಅಂತ ಏನಾದರೂ ಇದೆಯಾ? ಹಿಂಗೆ ಮಾಡ್ರಲ್ಲ ನೀವು ಫೇಮಸ್ ಆಗ್ತೀರಿ ಅಂತ ಏನಾದ್ರು ಹೇಳ್ಬೇಕಾ?
ನಿಮಗೊಂದು ಕ್ಯಾರೆಕ್ಟರ್ ಕೊಟ್ರ ಅದನ್ನ ನೀವು ಜೀವಿಸ್ಬಿಡ್ರಿ ಸಾಕು.
ಹಾಂ,
ಅದನ್ನ ನಿನಗ ನೀನ ಅಂತ ತಿಳ್ಕೊಂಡು ಮಾಡಿಬಿಡು. ನಿನಗೇನೋ ಬೈಯೋದೈತಿಲ್ಲೋ ಆ ಕ್ಯಾರೆಕ್ಟ್ರಿಂದ ಅದು ಕ್ಯಾರೆಕ್ಟರ್ ನಿನ್ ಮುಂದೆ ಅದಾರ, ನಿನಗೇನೋ ಆಗೈತೆ ಅದನ್ನ ಬೈದು ಮುಟ್ಟಿಸ್ಕೊಂಡ್ಬಿಡು. ಬ್ಯೂಟಿ ಅಂತ ನೋಡ್ಕೊಂಡು ಹೋಗಕ್ ಹೋಗ್ಬೇಡ, ಜೀವಿಸ್ರಿ ಅಷ್ಟೇ ನೀವು ಸಾಕು.
ಗಾಡ್ ಫಾದರ್ ಬೇಕಾಗಿಲ್ವಾ?
ನನಗೆ ಯಾರು ಇರಲಿಲ್ಲಲ್ಲ ಸರ್ ಆ ಟೈಮ್.
ಇಂಥದ್ದೇ ಡ್ರೆಸ್ಸು ಹೀಗೆ ಇರಬೇಕು ಅಂತ ಏನೋ ಅವಶ್ಯಕತೆ ಇಲ್ವಾ?
ಅಂದರೆ ಜಾಸ್ತಿ ನೀವು ಟ್ರೆಡಿಷ್ನಲ್ನ ಟ್ರೈ ಮಾಡ್ರಿ ಅಂತ ನಾನು ಪ್ರಿಫರ್ ಮಾಡ್ತೀನಿ.
ಓಕೆ.
ಪರ್ಸ್ನಲಿ ನೀವು ಹೆಂಗಾದ್ರೂ ಇರ್ರಿ, the personal life ನಾನು ಹೇಳ್ತೀನಿ ಸರ್. ನಾನೀಗ ಸೋಷಿಯಲ್ ಮೀಡಿಯಾ ಎಲ್ಲ ಹೆಂಗೆ ನೋಡ್ತೀರಲ್ಲ, ನನಗೂ ನಾನು ಕ್ರಾಪ್ ಹಾಕ್ತೀನಿ, ಜೀನ್ಸ್ ಹಾಕ್ತೀನಿ ಹೊರಗಡೆ, that is ನನ್ನ ಪರ್ಸ್ನಲ್. ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಹಾಕಕ್ಕೆ ಏನು ಪ್ರಾಬ್ಲಮ್? ಕುರ್ತಾ, ಲಂಗ ದೋಣಿ ಯಾಕೆ ನೀವು ಹಂಗ ಬೆಳಿಬೇಕು ಎಕ್ಸ್ಪೋಸ್ ಮಾಡ್ಕೊಂಡು? ಅವಶ್ಯಕತೆನೇ ಇಲ್ಲ. It's not wrong, ತಪ್ಪು ಅಂತ ನಾನು ಹೇಳ್ತಿಲ್ಲ. Because ಅವ್ರದ್ದೊಂದು ಓಕೆ, ನಾವು ಹಂಗೆ ಏನಿಲ್ಲ, ನಮ್ಗೊಂದು ನಾನು ನಂಗೆ ಹಿಂಗಿದ್ರೆ ನನ್ನ ಕಂಫರ್ಟ್ ಅನ್ನೋದು ಒಂದು ಇರುತ್ತೆ, ಕಂಫರ್ಟ್ ಓಕೆ. ಬಟ್ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ? ಚಂದ ಕಾಣ್ರಿ ವಾ ಸಾಕು, ಹಂಗೆ ಚಂದ ಕಾಣ್ಬೇಕಂತೇನಿಲ್ಲಲ್ಲ. ಇದು ನಮ್ಗೆ ಇಂಡಿಯನ್ ನಮ್ಗೇನು ಹತ್ತಿರ ಎಷ್ಟು ಲುಕ್ ಐತೆ ಸರ್ ಅದು, ಅದ್ರ ಮೇಲೆ ಎಷ್ಟು ಆ ಲಂಗ ದವಣಿ ಎಷ್ಟು ಚಂದ ಅನಿಸ್ತೈತೆ ನಮ್ಗೆ ಹೆಣ್ಮಕ್ಳು ಹಾಕೊಂಬಿಟ್ರೆ. ಆ ಚೂಡಿದಾರ ಅದು ಸುಮ್ಮನೆ ಹೇಳಂಗಿಲ್ಲ ಸರ್, ಹಾಕೊಂಬಂದ್ರೆ ಲಕ್ಷ್ಮಿ ಥರ ಕಾಣ್ತಿ ಅಂತಂತಂದು. ಸರ್ ಅದನ್ನ ಅವ್ರು ನೀವು ಇಷ್ಟಪಡೋದಂದ್ರೆ ಮಾಡಿಬಿಟ್ರಲ್ಲ, ಏನೈತಿ ಪರ್ಸ್ನಲ್ ಲೈಫು ನೀವು ಹೆಂಗೆ ಹೇಳ್ತೀರಿ ಅಂದ್ರೆ ಯಾರು ಕೇಳೋರು ಇರಂಗಿಲ್ಲ, because ಅದು ನಿಮ್ಮ ಪರ್ಸ್ನಲ್ ಲೈಫ್. ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ನೀವು ಹಂಗೆ ಕಮೆಂಟ್ ಮಾಡ್ತಾರಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ, ಆ್ಯಂಡ್ ಮಾಡ್ತಾರಂತಂದ್ರೆ ಎಕ್ಸೆಪ್ಟ್ ಮಾಡ್ಕೊಂಡು ಹೋಗ್ಬಿಡ್ರಿ.
ಏನನ್ಸುತ್ತೆ ಆ ಕಮೆಂಟ್ಗಳು ಓದಿದಾಗ ನಿಮಗೆ?
ನಿಮ್ಮನ್ನು ಬಿಟ್ಟಿಲ್ಲ ಅನ್ಸುತ್ತೆ.
ನನಗೆ ಕಮೆಂಟ್ because ನಾ ರಾಂಗ್ ಕಮೆಂಟ್ ಇಲ್ಲ ಸರ್.
ಬಟ್ ಯಾವುದು ರಾಂಗ್ ಕಮೆಂಟ್ ನಿಮ್ಗೆ ಹಾಕೇ ಇಲ್ವಾ? ಯಾರು ಹಾಕಲ್ಲ. ಓ, ನೀವು ಹಂಗಾರೆ ತುಂಬ ಪುಣ್ಯ ಮಾಡ್ಬಿಟ್ಟಿದ್ದೀರಿ ನೀವು.
<laughs> ಅದು ಅವ್ರು ನಂಗೆ ಕೊಟ್ಟಿರೋ ಪ್ರೀತಿ ಒಂದು ಆಶೀರ್ವಾದ ಸರ್ ಅಷ್ಟೇ.
ಈಗ ಹೊರಗಡೆ ಹೋದಾಗೆಲ್ಲ ನಿಮಗೂ ಸಂದೀಪ್ ಇಬ್ರು ಒಟ್ಟೊಟ್ಟಿಗೆ ಇದ್ದಾಗೆಲ್ಲ ಕಮೆಂಟ್ ಮಾಡ್ತಾರಲ್ಲ, ಅವಾಗ ಹೆಂಗೆ ತಗೋತೀರಿ ಇಬ್ರು?
ನಾ ಚಿಲ್ಲ ತೊಗೊಂಡ್ಬಿಡ್ತೀನಿ, ಏ ದೋಸ್ತ ಏನು ಅಂತಂದ ಚುಡಾಯಿಸ್ಕೊಂಡ್ಬಿಡ್ತೀವಿ ಸರ್ ನಾವೇನೆ.
ಚುಡಾಯಿಸ್ಕೊಂಡ್ಬಿಡ್ತೀರಿ. ಈಗ ಯಾರೋ ಹೇಳ್ತಾರಲ್ಲ, ಓ ನೀವಿಬ್ರು ಮದ್ವೆ ಅಥವಾ ನೀವಿಬ್ರು ಲವ್ವು.
ಮದ್ವೆ ಆಗ್ರಿ.
ಹಾಂ
ನಾನು ಅವ್ನ್ ನಾನು ನಂಗೆ ಅವ್ರು ರೇಗಿಸಿರ್ತೀನಿ, ನಿನ್ನ ಮುಸುಳಿ ನೋಡಪ್ಪ, ನನಗೆ ದಿನ ಊಟ ಸಹಿತ ಹೋಗಿಲ್ಲ ನಿನ್ನ ಮುಸುಳಿ ನೋಡಿದ್ರೆ ಅಂತ, ನಿನ್ನ ನೋಡಿ ದಿನ ಜೀವನ ಮಾಡ್ಬೇಕಾ ನಾನು? ಹಿಂಗೆ ಕಿತ್ತಾಡ್ತೀವಿ ಸರ್ ನಾವಿಬ್ರು. ಅವನು ಹಂಗೆ ಹೇಳ್ತಾನೆ, ನಿನ್ನ ಮುಸುಳಿ ನೋಡಿದ್ರೆ ವಾಂತಿಗೂ ವಾಂತಿ ಇದೊಂದು ಡೈಲಾಗು ಹೇಳ್ಬಿಟ್ಟೆ ಸರ್ ನಾವು. ಇದನ್ನ ನಾವು ಹಿಂಗೆ ಕ್ಯಾಶುವಲ್ ಆಗಿ ಮಾತಾಡ್ಕೊಂಡಿದ್ದ, ಇದನ್ನ ಡೈಲಾಗು ಹೇಳ್ಬಿಟ್ಟಿವಿ ನಾವು ಶೂಟ್ ಒಳಗೆ, ನಿನ್ನ ನೋಡಿದ್ರೆ ವಾಂತಿಗೂ ವಾಂತಿ ಬಂದು ಹೊಕ್ಕೈತಿ ಅಂತ.
ಹಾಂ, ಏನಂತ
<laughs> ಹಿಂಗೆ ಹಿಂಗೆ ನಾವು ಏನು ಡೈಲಿ ಹಿಂಗೆ ಮಾತಾಡ್ತೀವಲ್ಲ ಸರ್, ಇದನ್ನೇ ನಾವು ಡೈಲಾಗ್ ಸೇರಿಸ್ಕೊಂಡ್ಬಿಡ್ತೀವಿ. ಹಿಂಗೆ ಇಷ್ಟು ಕಿತ್ತಾಡ್ಕೊಂಡಿರೋ ಜನ ಇಬ್ರು ನಾವು, ಸಂದೀಪ್ ನಾನು.
ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಏನೇನು ಚಿಕ್ಕ ವಯಸ್ಸಲ್ಲಿ ಕನಸ್ಕೊಂಡಿದ್ರಿ ಅದೆಲ್ಲ ನನ್ಸಾಗ್ತಾ ಇದೆ. ಯಾರಿಗೆ thanks ಹೇಳಬೇಕು?
ಸೊ ಇಷ್ಟೆಲ್ಲ ಮಾಡ್ಕೊಂಬಂದು ಸಂದೀಪಿಗೆ ಒಂದು thanks ಹೇಳ್ಬೇಕು ಸರ್. ಆಮೇಲೆ ಮೇನ್ ಇವಾಗ ಮಲ್ಲಿಕ್ ಸರ್ಗೆ, ಹುಲಿಬೀರ ಡೈರೆಕ್ಟ್ರು, ಅವರೊಂದು ನಂಗೆ ಕರೆದು ಚಾನ್ಸ್ ಕೊಟ್ಟಿಲ್ಲ ಅಂದಿದ್ರೆ, ಆ ದಿನ ಆ ಒಂದು ವಿಡಿಯೋ ವೈರಲ್ ಆಗಿಲ್ಲ ಅಂದಿದ್ರೆ ಇನ್ನೂ ನಾ ಎಲ್ಲೂ ಗೊತ್ತಾಗ್ತಿದ್ದಿಲ್ಲ. ಗೊತ್ತಿದ್ದೆ ಏನೋ ಮಾಡ್ತೀನಿ, ಶಾರ್ಟ್ ಮೂವೀಸ್ ಮಾಡ್ತೀನಿ ಅಂತ. ಒಂದು ಅವ್ರು already famous director, Madarangi movie director, ಅವ್ರು ನನಗೆ ಕರೆದು ಚಾನ್ಸ್ ಕೊಡತ್ತಾರ ಹೊಸಬ್ರಿಗೆ.
ಹೌದು,
ನಮ್ಮ ಉತ್ತರ ಕರ್ನಾಟಕ ಎಲ್ಲ ಕ್ರಿಯೇಟರ್ಸು ಆ ಮೂವಿ ಒಳಗೆ ಅದಾರಿ ಸರ್.
ಹೌದೇನಾ? ಬಲೆ ಬಲೆ.
ಅಷ್ಟು ಅವ್ರಿಗೆ ಎಷ್ಟು thanks ಹೇಳಿದ್ರು ನಂಗೆ ಸಾಲಲ್ಲ. ಕೋ ಡೈರೆಕ್ಟ್ರು ಇದಾರೆ ಸರ್, ಸಿದ್ದು ಸರ್ ಅಂತಂದು, ಆ್ಯಂಡ್ ಅಶೋಕ್ ಸರ್, ನಮ್ಮ ಪ್ರೊಡ್ಯೂಸರ್ ಸುಜಾತಾ ಮ್ಯಾಮ್.
ಇನ್ನೇನು ಗೋಲ್ ಇದೆ, ಏನು ಅಚೀವ್ ಮಾಡ್ಬೇಕಾಯ್ತು? ಇಷ್ಟೆಲ್ಲ ಆಯ್ತಲ್ಲ, ಏನು
ಇನ್ನೂ ಹೆಸರು ಹೇಳ್ದಲ್ಲ ಸರ್.
ಇನ್ನು ಎಷ್ಟು ಹೆಸರು ಮಾಡ್ತೀರಿ ಮೇಡಮ್ ನೀವು?
ಸರ್ ನನಗೆ ಅದು ಹೇಳ್ದಲ್ಲ, ಹಿಂದೆ ಒಂದು ಯಾರು ಇರ್ದಿದ್ದಿಲ್ಲ, ಮುಂದೆ ಯಾರು ಒಂದು ಬರಬಾರ್ದು.
ಹಾಂ, ಸೊ ಇಂಡಸ್ಟ್ರಿಗೆ ಬಂದ್ಮೇಲೆ ನೆಕ್ಸ್ಟು ಮೇಲ್ ಮೇಲೆ ಹೋಗ್ಬೇಕು.
ಇನ್ನ ಏನು ಸ್ಟಾರ್ಟ್ ಮಾಡಿಲ್ಲ ನಾನು.
ಓ, ಪಿಕ್ಚರ್ ಬಾಕಿ ಹೇ.
ಇನ್ನ ಮಾಡಬೇಕು.
ಯಾರಿಷ್ಟ ಇಂಡಸ್ಟ್ರೀಲಿ ಹೀರೋ, ಹೀರೋಯಿನ್ ಅಥವಾ ಕಲಾವಿದರು?
ನಂಗೆ ಉಮಾಶ್ರೀ ಮ್ಯಾಮ್ ಅಂದ್ರೆ ಭಾಳ ಇಷ್ಟ ಸರ್. ನಾನು ಅದು ಒಂಥರ ಜಗಳದ ಕ್ಯಾರೆಕ್ಟರ್ ಎಲ್ಲ ಮಾಡ್ತೀನಲ್ಲ ಸರ್, ಅವರೇ ನಂಗೆ ಇನ್ಸ್ಪಿರೇಷನ್.
ಹ್ಞೂ,
ನಾನು ಅವ್ರದ್ದು ನೋಡ್ತಿದ್ದೆ ಹಂಗೆಲ್ಲ ಇದ್ದಾಗ, ಅವ್ರು ಹೆಂಗೆ ಮಾಡ್ತಾರೆ, ಎಷ್ಟು ನ್ಯಾಚುರಲ್ ಆಗಿ ಮಾಡ್ತಾರೆ ಆ ಕ್ಯಾರೆಕ್ಟರ್ಗಳನ್ನ, ಅವರನ್ನು ನೋಡಿ ನೋಡಿ ಕಲಿತೆ ನಾನು.
ಯಾರಾದರೂ ನಾಯಕ ಅವನ ಜೊತೆ ಕೆಲಸ, ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಏನಾದರೂ?
ಅಪ್ಪು ಸರ್ದೊಂದಿತ್ತು, ಅದೊಂದು ಆಸೆ ಇತ್ತು ಸರ್ ಮಾಡಿದ್ದು.
ನಿಮ್ಮನ್ನ ಹರಿಕಥೆಗೆ ಕರಿಬೇಕು ಅಂತ ನಂಗೆ ಅನ್ಸಿದ ಪಾಯಿಂಟೇ ಅದು. ಅಂದರೆ ಯಾವುದೋ ಹೆಣ್ಮಗಳು ಬೆಳೀತಾ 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 ಇಷ್ಟೆಲ್ಲ ಕಷ್ಟಗಳನ್ನು ಮೀರಿ ಸಾಧನೆ ಮಾಡೋಕೆ ಸಾಧ್ಯ ಆಯಿತು ಅನ್ನೋದಿದೆಯಲ್ಲ, the journey ಮತ್ತು ನಿಮ್ಮಲ್ಲಿರೋ ತುಡಿತ, ಇನ್ಯಾರೋ ಇನ್ನೆಲ್ಲೋ ಕೂತ್ ನೋಡ್ತಿರೋ ಯಾವುದೋ ಮೂಲೆಯ ಹಳ್ಳಿಯ ಒಬ್ಬ ಹೆಣ್ಮಗಳಿಗೂ ನಾನು ಯಾಕೆ ಆಗ್ಬಾರ್ದು ಹಿಂಗೆ ಅಂತ ಅನಿಸ್ಬೇಕು ವನು ಪಾಟೀಲ್ ಅವರೇ.
ಹೌದು ಸರ್. ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವೊಂದು ಜನ ಹೆಣ್ಮಕ್ಳನ್ನ ಹೊರಗೆ ಕಲ್ಸೋಕೆ ಹೆದರ್ತಾರೆ ಸರ್, ಏನಾಕೇತಿ ಅಂತ. ಒಂದ್ಸಾರಿ ನಿಮ್ಮ ಮಕ್ಕಳನ್ನ ಬಿಟ್ಟು ನೋಡ್ರಿ, ಹೆದರಾಕ್ ಹೋಗ್ಬೇಡ್ರಿ. ಹೆದರಿದ್ರಿನ್ನ ಹೆದರ್ಕೋತ ಕೂಡ್ತೀರಿ. ನಿಮ್ಮ ಮಕ್ಕಳ ಮೇಲೆ ನಂಬಿಕೆ ಇಟ್ಟು ಕಳಿಸ್ರಿ, ಮಾಡೇ ಮಾಡ್ತಾರ ಅವ್ರು. ಹೆದರಕ್ಕೆ ಹೋಗ್ಬೇಡ್ರಿ, ಆ ಮಕ್ಕಳ ಆಸೆಗಳನ್ನ ತುಳಿಬೇಡ್ರಿ ಅಷ್ಟೇ.
ಮದುವೆ ಯಾವಾಗ?
ಇನ್ನು ಇದೆ ಸರ್, ಇನ್ನ ಕೆಲಸ ಮಾಡೋದಿದೆ.
ಎಲ್ಲ ಕನಸುಗಳು ನನಸಾಗಲಿ. ಯಾಕಂದ್ರೆ ನೀವು ಮ್ಯಾನಿಫೆಸ್ಟೇಷನ್ಲಿ ತುಂಬಾ ನಂಬೋರ್ ನೀವು.
Thank you sir. ಒಂದು ಮ್ಯಾನಿಫೆಸ್ಟ್ ಅದೇ ನಾನು ಹೇಳಬೇಕು ಅಂದರೆ, ನಾನು ಹೇಳಿದ್ನಲ್ಲ ಸರ್, ಬೇರೆಯವ್ರದ್ದೆಲ್ಲ ವೀಡಿಯೋ ನೋಡ್ಕೊಳ್ತಾ ಇದ್ದೆ, ಏನು ಸರ್ ಅವ್ರು ಕರೀತಾರೆ ನಮ್ಮನ್ನು, ನಾವೇನು ಕಾಣ್ತಾನೆ ಅಲ್ವಾ ಸರ್ಗೆ, ಒಂದು ಸರಿ ಕರಿಬೋದಲ್ಲ ಅಂತ ನಿಮ್ಮ ಬಗ್ಗೆ ಅಂದ್ಕೊಂಡು ಒಂದು ಫ್ಯೂ ಡೇಸಲ್ಲೇ ಸರಿಂದ ಟೆಕ್ಸ್ಟ್ ಬಂತು.
ನಮ್ಮ ಬಗ್ಗೆ.
ಮ್ಯಾನಿಫೆಸ್ಟ್ ಅನ್ನೋದು ಇಷ್ಟೊಂದು ಬೇಗ ಆಗುತ್ತಾ ಸೀರಿಯಸ್ಲಿ ಅಂತ ಅನಿಸಿದ್ದು. ಸೋ ಸೂನ್ ಸರ್, ತುಂಬ ಒಂದು ತಿಂಗಳು ಒಂದು ಎಷ್ಟು ಅಲ್ಲ, ಜಸ್ಟ್ ಫ್ಯೂ ಡೇಸಲ್ಲೇ ಆ ಮೆಸೇಜ್ ಬಂತು. ವನು ಅವರೇ ಹಾಯ್ ನಮಸ್ಕಾರ, ನ್ಯೂಸ್ ನ್ಯೂಸ್ ಹರೀಶ್ ನಾಗರಾಜು ಹಿಂಗೆ ಹಿಂಗೆ ಅಂದಾಗ ಗುರು ನಾನು ಮೊನ್ನೆ ಅನ್ಕೊಂಡಿದ್ದೀನಿ ಎಷ್ಟು ಬೇಗ ಆತಲ್ಲ ಇದೆಲ್ಲ ಅಂತಂದು. ಇದು ಒಂದು ನಂಗೆ ಬೆಸ್ಟ್ ಮ್ಯಾನಿಫೆಸ್ಟ್ ಆಗಿರೋದು.
ಒಳ್ಳೇದಾಗಲಿ, ಗಾಡ್ ಬ್ಲೆಸ್ you. ಹೃದಯದಿಂದ ಹೇಳ್ತಾ ಇದ್ದೀವಿ, ನಿಮ್ಮ ಈ ಪಯಣ ಅದ್ಭುತವಾಗಿ ಶುರುವಾಗಿದೆ.
Thank you sir.
ಸಕ್ಸಸ್ ನಿಮ್ಮ ಹಾದಿಯಲ್ಲಿದೆ. ನೆಕ್ಸ್ಟ್ ಲೆವೆಲ್ಗೆ ಹೋಗಿ ನೀವು.
Yeah sir.
ನಾವು ಆಗ ಅನ್ಕೋಬೇಕು, ವಾ ವನು ಪಾಟೀಲ್ ಗೊತ್ತಾ ಆಗ ಬಂದಿದ್ರು ಹರಿಕತೆಗೆ, ನಮ್ಮ ನ್ಯೂಸೋ ನ್ಯೂಸೋಗೆ, ಇವಾಗ ಎಂಥ ದೊಡ್ಡ ಸ್ಟಾರು ಅನ್ಬೇಕು ನಾವು. ಆ್ಯಕ್ಚುಲಿ ಹಂಗೆ ನೋಡ್ಬೇಕು ನಾವು.
So means a lot sir.
ಗೊತ್ತಿಲ್ಲ, ಆ ಥರದನ್ನ ಗಮನಿಸಿದ್ದೀನಿ ನಾನು ನನ್ನ 25 ವರ್ಷದ ಮಾಧ್ಯಮ ಜರ್ನಿನಲ್ಲಿ. ಆರಾಮ ಕೂತ್ ಮಾತಾಡೋರು ದಕ್ಷಿಣ ಭಾರತದ ಪ್ರಸಿದ್ಧ ನಟಿ ನಟರು ಆಗ್ಬಿಟ್ರು. And I feel so good, because ನಮ್ಗೆ ಗೊತ್ತಿದ್ದವ್ರಲ್ಲ, ಓ ಬೊಂಬಡ ಬೆಳೆದ್ರು ಗುರು, ಅದ್ಭುತ ಈಗ ಅಂತ ಹೇಳೋ ಹಂಗಾಗಬೇಕು ನೀವು.
ಮೇನ್ ಏನಂದ್ರೆ ಸರ್, ಈ ವೇದಿಕೆಗಳು ಇದಾವಲ್ಲ, ಇದೊಂದು ಖರ್ಚಿ ನಮ್ಮ ಬಗ್ಗೆ ಕೇಳೋದು ಇದೆಯಲ್ಲ, ಎಲ್ಲದೂ ಇದೆ ಸರ್, ಎಲ್ಲ ಚಾನಲ್ಸಲ್ಲಿ ಇದೆ. ಕೆಲವೊಬ್ಬರಷ್ಟೇ ಗುರುತಿಸಿ ಕರೀತಾರಲ್ಲ, ಒನ್ ಆಫ್ ನೀವು. ಇದು ಈ ನಮ್ಮಂಥ ಒಂದು ಇವಾಗ ಬೆಳೀತಿರೋಂಥ ಆರ್ಟಿಸ್ಟ್ಗೆ ಎಷ್ಟು ಸಪೋರ್ಟ್ ಅಂತಂದರೆ, ನಾವೆಲ್ಲೋ ಕೆಲಸ ಮಾಡ್ತಾನೆ ಇರ್ತೀವಿ, ಹಾರ್ಡ್ ವರ್ಕ್ ಮಾಡ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ, ಎಲ್ಲೂ ಆಗೋದಿಲ್ಲ, ಇನ್ನೇನೋ ಕುಗ್ಗೋಣ ಅನ್ನೋಷ್ಟರಲ್ಲಿ ಒಂದು ಸಿಗುತ್ತೆ, ಅಮ್ಮ ಇಲ್ಲಿ ಬಂತಲ್ಲ, ಇನ್ನು ಜನಕ್ಕೆ ನಾವು ಮತ್ತೆ ಗೊತ್ತಾಗುತ್ತೆ ನಮ್ಮದು ಅಂತ. Thank you so much ಅದೊಂದು ನಮಗೆ ಪ್ಲ್ಯಾಟ್ಫಾರ್ಮ್ನ ಕೊಟ್ಟಿದ್ದಕ್ಕೆ,
ಇಲ್ಲ, ನೀವು ಬಂದಿದ್ದಕ್ಕೆ ನಿಮ್ಮ ಕಥೆ ಇಲ್ಲಿ ಹೇಳಿದ್ದಕ್ಕೆ. ಇವಾಗ ನಿಮ್ಮ ನೆಕ್ಸ್ಟ್ ಟೈಮ್ ನೋಡ್ಬೇಕಾರೆಲ್ಲ ಹೊನಜಾಕ್ಷಿ ಅಂತ ಜನ ಅವ್ರನ್ನ ಕರೆದು ಅವರ ರಿಯಲ್ ನೇಮಲ್ಲಿ ಅಡ್ರೆಸ್ ಮಾಡಿ ಅವ್ರನ್ನ.
ನಮ್ಮ ತಂದೆಗೆ ಅದೊಂದಿದೆ, ಹೊನಜಾಕ್ಷಿ ಅಂತ ಹೇಳುವ ನೀನ, ಎದಕ್ ವನು ಪಾಟೀಲ್ ಅಂತ ಹೇಳಿ. ಅಪ್ಪಾಜಿ ಏನ್ ಮಾಡ್ಲಿ ರೀ, ಅವರೆಲ್ಲ ವನು ಪಾಟೀಲ್ ಅಂತ ಅನ್ಕೊಂಡ್ ಬರ ಚೇಂಜ್ ಮಾಡೋದನ್ನ ಹೊನಜಾಕ್ಷಿ ಅಂತ ಮಾಡ, ನಿನ್ನ ಹೆಸರು ಹೊನಜಾಕ್ಷಿ, ಸೊ ಪ್ಲೀಸ್ ಇನ್ ಮ್ಯಾಗಿಂದ ನಂಗೆ ಹೊನಜಾಕ್ಷಿ ಅಂತ ಕರೀರಿ, ಬಟ್ ವನು ಪಾಟೀಲ್ ಅಲ್ಲ, ಹೊನಜಾಕ್ಷಿ ಪಾಟೀಲ್.